ಕಳೆದ ಆರು ತಿಂಗಳಿಂದ ಸಂಚಾರಿ ನರ್ಸರಿಯನ್ನ ನಾನು ಪ್ರಾರಂಭ ಮಾಡಿದ್ದೇನೆ. ನಾನು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಸುಮಾರು ಮೊನ್ನೆ ಬೆಂಗಳೂರು ತನಕ ಹೋಗಿದ್ದೇನೆ. ಚಿತ್ರನಟ ಉಪೇಂದ್ರರವರ ರೆಸಾರ್ಟ್ ಇದೆ ಅಲ್ಲಿ, ರುಪೀಸ್, ಅವರಿಗೆ ಕೂಡ ಒಂದು ಗಿಡವನ್ನ ಕೊಟ್ಟು ಬಂದಿದ್ದೇನೆ.
ರುಪೀಸ್
ರೈತರಿಗೆ ಒಳ್ಳೆಯ ಫಸಲು ಕೊಡುವಂತಹ ಕ್ವಾಲಿಟಿ ಗಿಡವನ್ನ ರಾಜ್ಯಾದ್ಯಂತ ಕೊಡಬೇಕು ಅಂತೇಳಿ ನನ್ನ ಆಲೋಚನೆ. ಒಂದು ಹದಿನೈದು ಇಪ್ಪತ್ತು ವೆರೈಟಿ ಹಲಸಿದೆ, ಒಂದು ಹದಿನೈದು ಇಪ್ಪತ್ತು ವೆರೈಟಿ ಮಾವಿನ ಗಿಡಗಳಿವೆ, ಲಿಂಬೆ ಗಿಡಗಳು, ಏಳು ವೆರೈಟಿಯ ತೆಂಗಿನ ಗಿಡಗಳು. ಭಾರತ ದೇಶದಲ್ಲಿ ಏನು ಬೆಳಿಬಹುದು ಎಲ್ಲ ಫ್ರೂಟ್ಸ್ಗಳು ನಮ್ಮ ಹತ್ರ ಇದೆ. ಒಂದೊಂದು ದಿವಸ ಲಾಭ ಇರ್ತದೆ, ಒಂದೊಂದು ದಿವಸ ಲಾಸ್ ಇರ್ತದೆ. ಆದ್ರೆ ನಾವು ಪ್ರಥಮ ವರ್ಷ ಅದನ್ನು ನಾವು ಲೆಕ್ಕ ಹಾಕುದಿಲ್ಲ. ಜನ ಆಶೀರ್ವಾದ ಮಾಡಿದ್ರೆ ಒಂದು ಸ್ವಲ್ಪ ದೊಡ್ಡ ಗಾಡಿ ಮಾಡಿ ಇಡೀ ರಾಜ್ಯಾದ್ಯಂತ ತಿರುಗಬೇಕು ಅನ್ನೋಂತ ಯೋಚನೆ ಇದೆ.
ಒಂದು ನೀಲಿ ಕಲರ್ನ ಮಹೀಂದ್ರ ಜೀಪ್ ಕೆ ಇಪ್ಪತ್ತು M three one two four. ನೋಡಿ, ಎದುರು ಭಾಗವನ್ನು ನಿಮಗೆ ತೋರಿಸ್ತಾ ಇದೀವಿ. ಬನ್ನಿ, ಎದುರು ಭಾಗದಲ್ಲಿ ಬಹಳ ವಿಶೇಷವಾಗಿ ಒಂದು ಆಕರ್ಷಣೆ ಇದೆ. ಬೊಂಕ ಇದೆ. ಬೊಂಕ ಬೊಂಕ ಆಡಿಸಿ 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 ಹೋಗುದು. ಏನಿದೆ ಈ ಬೊಂಕದ ವಿಶೇಷ ಅಂತ ಹೇಳಿದ್ರೆ, ಇದು ನಮ್ಮ ಸಾಂಪ್ರದಾಯಿಕತೆಯನ್ನು ಸಾರ್ತದೆ. ಇಲ್ಲಿ ಒಂದು ಆ ದನ ಮತ್ತು ಕರು ಕಾಮಧೇನುವಿನ ಒಂದು ಮೂರ್ತಿ ಇದೆ. ಅದ್ರ ಜೊತೆಗೆ ಇಲ್ಲಿ ಈಶ್ವರ, ಓಂ, ಸ್ವಸ್ತಿಕ್ ಎಲ್ಲವನ್ನು ಇಟ್ಟಿದ್ದಾರೆ. ಈ ಎದುರು ಭಾಗದಲ್ಲಿ ನೋಡಿದ್ರೆ, ಪಕ್ಕದಲ್ಲಿ ನೋಡಿದ್ರೆ ತುಳುನಾಡು ನರ್ಸರಿ ಅಂತಿದೆ. ಮೇಲ್ಭಾಗದಲ್ಲಿ ಒಂದು ಕ್ಯಾರಿಯರ್ ಮಾಡಿದ್ದಾರೆ. ಕ್ಯಾರಿಯರ್ನಲ್ಲಿ ಗಿಡಗಳನ್ನು ತುಂಬಿಸಿಟ್ಟಿದ್ದಾರೆ. ಏನಿದು ಜೀಪಿನ ವಿಶೇಷ ಅಂತ ಹೇಳಿದ್ರೆ, ನಿಮಗೆ ಜೀಪಿಗೆ ಒಂದು ರೌಂಡ್ ಬರ್ತೇವೆ. ಬಹಳ ವಿಶೇಷವಾಗಿ ಜೀಪನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಜೀಪ್ನ ಬಹಳ ವಿಶೇಷತೆ ಇದೆ. ಅದ್ ನೋಡಿ, ಎಲ್ಲ ಫ್ರೂಟ್ಸು ಎರಡು ವರ್ಷದಲ್ಲಿ ಇಳುವರಿ, ಒಂದೂವರೆ ವರ್ಷದಲ್ಲಿ, ಹದಿನೆಂಟು ತಿಂಗಳಲ್ಲಿ, ಎರಡು ವರ್ಷದಲ್ಲಿ ಬರುವಂಥ ಆಲ್ಫೋನ್ಸೋ ಮಾವಿನ ಹಣ್ಣು, ಆನಂತರ ಅಪ್ಪೆಮಿಡಿ ಮೂರು ವರ್ಷದಲ್ಲಿ, ಎರಡು ವರ್ಷ ಇಳುವರಿ ಬರುವ ತೋತಾಪುರಿ, ಒಂದೂವರೆ ವರ್ಷದಲ್ಲಿ ಇಳುವರಿ ಬರುವ ಕಾಲಪ್ಪಾಡಿ ಮಾವಿನ ಹಣ್ಣು, ಆನಂತರ ಮೂರು ವರ್ಷದಲ್ಲಿ ಇಳುವರಿ ಕೊಡುವಂತಹ ಡ್ರಾಫ್ ಎಕ್ಸ್ಟಾಲ್, ಆನಂತರ ಗೆಂದಾಳಿ ಎಳನೀರಿನ ಗಿಡ, ಇವೆಲ್ಲ ಇಲ್ಲಿ ಡಿಸ್ಪ್ಲೇ ಇದೆ. ಇದು ಯಾರ್ದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ತುಳುನಾಡು ನರ್ಸರಿ, ಖಂಡಿಗ, ಪೆರ್ಲಾ, ಶಿಬಾಜೆ ಗ್ರಾಮ, ಬೆಳ್ತಂಗಡಿ ತಾಲೂಕು, ಮಾಧವ ಗೌಡರವ್ರದ್ದು. ಬಾರಿ ವಿಶೇಷವಾಗಿ ತುಳುನಾಡಿನ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಶ್ರೀ ಕ್ಷೇತ್ರ ಮೊಂಟೆತಡ್ಕ ತುಳುನಾಡು ನರ್ಸರಿ ಅನ್ನುವಂಥದ್ದು. ಯಾಕೆ ಕನ್ನಡದಲ್ಲಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ತುಳುನಾಡು ನರ್ಸರಿ ಇದು ಕೇವಲ ತುಳುನಾಡಿಗೆ ಮಾತ್ರ ಸೀಮಿತ ಅಲ್ಲ. ಈ ಗಾಡಿ ಬೆಂಗಳೂರು ತನಕ ಓಡಾಡುತ್ತೆ, ಇಡೀ ಕರ್ನಾಟಕದಲ್ಲಿ ಓಡಾಡ್ತಾ ಇರುತ್ತೆ ಅನ್ನುವ ಕಾರಣಕ್ಕಾಗಿ ಕನ್ನಡದಲ್ಲಿ ಈ ಸಂದರ್ಶನವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಇದು ಕ್ಯಾರಿಯರ್. ಈ ಕ್ಯಾರಿಯರ್ನಲ್ಲಿ ನೋಡಿ, ಆ ಬಹಳ ಬೇಗ ಇಳುವರಿ ಕೊಡುವಂತಹ ಅಡಿಕೆ ಗಿಡಗಳಿದಾವೆ, ಆನಂತರ ಹಲಸಿನ ಗಿಡಗಳಿದಾವೆ, ಆನಂತರ ಲಿಂಬೆ ಹುಳಿ ಗಿಡ ಇದೆ. ಎಲ್ಲ ಗಿಡಗಳನ್ನು ನೀವು ಕಾಣ್ಬೋದು. ಇದು ಬಹಳ ವಿಶೇಷವಾಗಿ ಆ, ಪೇಟೆಯಲ್ಲೆಲ್ಲ ಹೋಗುವಾಗ ಈ ಒಂದು ವೆಹಿಕಲ್ ಗಮನ ಸೆಳೀತಾ ಇದೆ ಅನ್ನುವಂಥ ಕಾರಣಕ್ಕಾಗಿ ನಿಲ್ಲಿಸಿದ್ವಿ. ಏನು ಅಂತ ಕೇಳಿದ್ವಿ. ನೋಡಿದಾಗ ದಂಗು ಸೂರ್ಯ ಜಾಕ್ ಫ್ರೂಟ್ ಕೂಡ ಇವರಲ್ಲಿದೆ. ದಂಗು ಸೂರ್ಯ ಜಾಕ್ ಫ್ರೂಟ್ ಇರ್ಬೋದು, ವರಾಶ್ರೀ ಇದು ಜಾಕ್ ಫ್ರೂಟ್. ಇಲ್ಲಿ ಒಳಭಾಗದಲ್ಲಿ ಸಂಪೂರ್ಣ ನೋಡಿ ಹಾ ಗಿಡಗಳಿದ್ದಾವೆ. ಆನಂತರ ಇಲ್ಲಿ ನೋಡಿ, ಎರಡು ವರ್ಷದಲ್ಲಿ ಮಲೈ ಆಪಲ್ ಇದೆ. ಮಲೈ ಆಪಲ್ ಎರಡು ವರ್ಷದಲ್ಲಿ ಇಲ್ಲಿ ಬರುವಂತಹ ಹಿಮ ಪಸಂತ್ ಮಾವಿನ ಹಣ್ಣಿದೆ. ಎಲ್ಲದರದ್ದು ಗಿಡಗಳಿದ್ದಾವೆ. ಇಲ್ಲಿ ಅದರದ್ದು ಡಿಸ್ಪ್ಲೇ ಇದೆ. ವಾಹನದ ಎರಡೂ ಭಾಗದಲ್ಲಿ ಅದರದ್ದು ಡಿಸ್ಪ್ಲೇ ಇದೆ. ನಿಮಗೆ ಕಾಲಪತ್ತಿ ಸಪೋಟ, rambutan, yellow rambutan, Balaji lemon, all season sapota, miracle fruit, Lakshmana ಫಲ, water apple green, water apple red ಎಲ್ಲವೂ ಕೂಡ ಇದೆ. ಇದೆಲ್ಲವನ್ನೂ ಕೂಡ ಮೊಬೈಲ್ ಅಂದ್ರೆ ಸಂಚಾರಿ ನರ್ಸರಿಯ ಮೂಲಕ ಬಹಳ ವಿಶೇಷವಾಗಿ ಇಡೀ ರಾಜ್ಯಕ್ಕೆ ಎಲ್ಲೆಡೆಯೂ ಕೂಡ ರಾಜ್ಯದಾದ್ಯಂತ ಪಸರಿಸುವಂತಹ ನಿಟ್ಟಿನಲ್ಲಿ ಒಂದು ವ್ಯಾಪಾರದ ವಿಶಿಷ್ಟವಾದಂತಹ ದೃಷ್ಟಿಕೋನವನ್ನು ಇಟ್ಟುಕೊಂಡು ಆರಂಭಿಸಿದವರು ಮಾಧವಗೌಡರು. ನೋಡಿ, ಮ್ಯಾಂಗೋಸ್ಟೀನ್ ಇದೆ, ಅನಂತರ ಎಲ್ಲವೂ ಕೂಡ ಇದೆ. ತುಳುನಾಡ್ ನರ್ಸರಿಯ ಖಂಡಿಗ ಪೆರ್ಲ ಶಿಬಾಜೆ ಗ್ರಾಮ ಬೆಳ್ತಂಗಡಿ ತಾಲೂಕಿನ ಮಾಧವಗೌಡರ ಒಂದು ವಿಶೇಷ ಪ್ರಯತ್ನ. ಬನ್ನಿ ಮಾಧವಗೌಡರ ಹತ್ರ ಕೇಳುವ, ಏನಿದು ನರ್ಸರಿ, ತುಳುನಾಡ್ ನರ್ಸರಿ ಅಂತ ಹೇಳಿದೆ, ಆ ಶಿಬಾಜೆಯಲ್ಲಿರೋದಾ ಅಥವಾ ಇದು ಇಂಥದ್ದೊಂದು ಜೀಪಿಗೆ ಅರೇಂಜ್ಮೆಂಟ್ ಮಾಡಿ ಇಡೀ ಊರೂರು ಸುತ್ತ ಇದ್ದೀರಿ, ಎಲ್ಲೆಲ್ಲ ಹೋಗ್ತೀರಿ?
ಆ, ನಾನು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಸುಮಾರು ಮೊನ್ನೆ ಬೆಂಗಳೂರು ತನಕ ಹೋಗಿದ್ದೇನೆ.
ಹ್ಮ್.
ಆ, ಚಿತ್ರನಟ ಉಪೇಂದ್ರರವರ ರೆಸಾರ್ಟ್ ಇದೆ ಅಲ್ಲಿ, ರುಪೀಸ್ ರುಪೀಸ್ ತನಕ ಹೋಗಿ ಅವರು ಇರಲಿಲ್ಲ ಊರಲ್ಲಿ, ಅವರಿಗೆ ಕೂಡ ಒಂದು ಗಿಡವನ್ನ ಕೊಟ್ಟು ಬಂದಿದ್ದೇನೆ.
ರುಪೀಸ್ ಹ್ಮ್. ಹ್ಮ್. ಹ್ಮ್.
ಒಟ್ಟು ರೈತರಿಗೆ ಒಳ್ಳೆಯ ಫಸಲು ಕೊಡುವಂತಹ ಒಂದು ಕ್ವಾಲಿಟಿ ಗಿಡವನ್ನ ರಾಜ್ಯಾದ್ಯಂತ ಕೊಡಬೇಕು ಅಂತೇಳಿ ನನ್ನ ಆಲೋಚನೆ. ನಾವು ಮಾವು ಮತ್ತು ಹಲಸು ನಾವೇ ನಮ್ಮಲ್ಲಿ ನಾಲ್ಕೈದು ಜನ ಕಸಿ ಕಟ್ಟುವಂಥ ತರಬೇತಿ ಪಡೆದಂಥ ನಿಪುಣರು ನಮ್ಮೂರಿನಲ್ಲಿದ್ದಾರೆ. ಅವರನ್ನು ಬಳಸಿಕೊಂಡು ಮಾವಿಗೆ ಕಸಿ ಕಟ್ಟುವಂತಹ ಕೆಲಸವನ್ನು ಮಾಡಿ ಕಳೆದ ಆರು ತಿಂಗಳಿಂದ ಸಂಚಾರಿ ನರ್ಸರಿಯನ್ನು ನಾನು ಪ್ರಾರಂಭ ಮಾಡಿದ್ದೇನೆ.
ಈಗ ನರ್ಸರಿ ಮಾಡ್ತಾರೆ ಎಲ್ಲರೂ, ಸಂಚಾರಿ ಅನ್ನುವಂಥ ಕಾನ್ಸೆಪ್ಟ್ ಹೇಗೆ ನಿಮ್ಗೆ ಉಟ್ಕೊಂಡಿದ್ದು? ಇಷ್ಟೆಲ್ಲ ಗಿಡದ ಪರಿಚಯ ಹೇಗೆ? ನೀವು ನರ್ಸರಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ನಾನು ನರ್ಸರಿ ಸ್ಟಾರ್ಟ್ ಮಾಡಿ ಕೇವಲ ಆರು ತಿಂಗಳಾಗಿದೆ.
ಆರೇ ತಿಂಗಳ?
ಹೌದು.
ಹಾ.
ನಾನು ಕಳೆದ ಹದಿನೈದು ವರ್ಷಗಳಿಂದ ಮಂಗಳೂರಿನ ಹೆಗ್ಡೆ ಬಲ್ಕೇರಿಯಲ್ಲಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೆ. ಆಗ ನನಗೆ ಈ ಗಿಡ ನಡುವಂತಹ, ಗಿಡ ನಡ್ ನಾಟಿ ಮಾಡುವಂತಹ ಒಂದು ಯೋಚನೆ ಇತ್ತು. ನಾನು
ಓಕೆ, ಮಳೆ ಬರ್ತಾ ಇದೆ, ಸಂದರ್ಶನವನ್ನ ಒಳಭಾಗದಲ್ಲಿ ಮುಂದುವರಿಸ್ತೇವೆ. ಎಸ್, ಈಗ ನರ್ಸರಿಯ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ನೀವು ಎಲ್ಲೆಲ್ಲ ಹೋಗಿದ್ದೀರಿ?
ನಾನು ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ತುಮಕೂರು ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲಿ ಈಗಾಗಲೇ ಸಂಚಾರಿ ನರ್ಸರಿಯನ್ನ ಹೋಗಿದ್ದೇನೆ, ವ್ಯಾಪಾರ ಮಾಡಿದ್ದೇನೆ.
ವ್ಯಾಪಾರ ಈಗ ನೀವು ಬೆಂಗಳೂರು ಎಲ್ಲ ಹೋದಾಗ ರೆಸ್ಪಾನ್ಸ್ ಹೇಗಿತ್ತು?
ಖಂಡಿತ ಒಳ್ಳೆಯ, ಅಂದ್ರೆ ಅವರಿಗೆ ಇಲ್ಲಿಯ ಕಾಳುಮೆಣಸು, ಇಲ್ಲಿಯ ಒಳ್ಳೆಯ ಮಂಗಳ, ಸ್ವರ್ಣ ಮಂಗಳ, ಇದರ ಅಡಿಕೆ ತಳಿಗಳು, ಮತ್ತೆ ಬುಷ್ ಪೆಪ್ಪರ್, ಮತ್ತೆ ಬೇರೆ ಬೇರೆ ಜಾತಿಯ ಹಲಸಿನ ತಳಿಗಳು ಅಲ್ಲಿ ಬೇಡಿಕೆ ಇದೆ. ನಾನು ತುಂಬಾ ಜನರ ಆರ್ಡರ್ ತಗೊಂಡು ಬಂದಿದ್ದೇನೆ. ಕೆಲವೇ ದಿನಗಳಲ್ಲಿ ಅವರಿಗೆ ಪೂರೈಸುವಂತ ಯೋಚನೆ ಇದೆ.
ಈಗ ನರ್ಸರಿ ಅಂತ ಹೇಳಿದ್ರೆ ಒಂದು ಗಿಡಗಳ ಪರಿಚಯ, ಗಿಡಗಳ ಬಗ್ಗೆ ಪ್ರೀತಿ, ಗಿಡಗಳ ಬಗ್ಗೆ ಒಂದು ಆಸಕ್ತಿ ಎಲ್ಲವೂ ಬೇಕು ನಿಮಗೆ. ನೀವು ಮೊದಲು ಮಾಡಿದ್ದೇನು ಅಂದ್ರೆ ಎಷ್ಟು ವರ್ಷ ಆಯ್ತು ನೀವು ನರ್ಸರಿ ಸ್ಟಾರ್ಟ್ ಮಾಡಿ?
ನರ್ಸರಿ ಸ್ಟಾರ್ಟ್ ಮಾಡಿ ಕೇವಲ ಆರು ತಿಂಗಳಾಗಿರೋದು. ನಾನು ನಮ್ಮೂರಿನ ಒಬ್ಬ ಉದ್ಯಮಿಗಳು, ಆ, ಸುಮಾರು ಒಂದು ಸಾವಿರ ಎಕರೆ Belthangady ತಾಲೂಕಿನಲ್ಲಿ ಭೂಮಿಯನ್ನ ಹೊಂದಿರುವಂತ ಖ್ಯಾತ ಉದ್ಯಮಿ ಎ ಸಿ ಕುರಿಯನ್ರವರ ಕಂಪನಿಯಲ್ಲಿ, ಎಸ್ ಕೆ ಟ್ರೇಡಿಂಗ್ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಅವರ ನೆರಿಯ ತೋಟ ಇರ್ಬೋದು, ಶಿಶಿಲ ತೋಟ ಇರ್ಬೋದು, ಶಿಬಾಜೆ ತೋಟ, ಕೊಕ್ಕಡ ತೋಟ, ನಾಲ್ಕು ತೋಟಗಳಲ್ಲಿ ನಾನು ಕೆಲಸ ಮಾಡ್ತಿದ್ದಾಗ ಅವರು ಬೇರೆ ಬೇರೆ ವೆರೈಟಿಯ ಫ್ರೂಟ್ಸ್ ಗಿಡಗಳು ಮತ್ತೆ ಕೃಷಿ ಗಿಡಗಳು, ಬೇರೆ ಬೇರೆ ಆ, ಜಾತಿಯ ಆ, ತೆಂಗಿನ ಸಸಿಗಳನ್ನ ನೆಟ್ಟು ಅಲ್ಲಿ ಉತ್ತಮ ಫಸಲು ಬಂದಾಗ ನಾನು ಕೂಡ ಈ ನರ್ಸರಿಯನ್ನ ಮಾಡಿ ಊರಿನ ಜನರಿಗೆ ಒಳ್ಳೆ ಕ್ವಾಲಿಟಿ ಗಿಡಗಳನ್ನು ಕೊಡಬೇಕಂತ ಹೇಳುವಂತ ಒಂದು ಯೋಚನೆ ಬಂದು ನರ್ಸರಿ ಉದ್ಯಮವನ್ನ ಪ್ರಾರಂಭ ಮಾಡಿದೆ.
ಓಕೆ, ನೀವು ಟ್ಯಾಂಕರ್ ಡ್ರೈವರ್ ಆಗಿದ್ರಿ ಅಂತೆ, S K D L D P L ಇದ್ರಂತೆ, ನಿಮಗೆ ಕೆಲವು ಟ್ರೈನಿಂಗ್ ಆಗಿದೆ ಅಂತ, ಏನದು?
ಆ, ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಗತಿ ಬಂಧು ಒಕ್ಕೂಟ ಪೆರ್ಲ ಒಕ್ಕೂಟದ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಮೂರು ಬಾರಿ ಕೃಷಿ ಅಧ್ಯಯನ ಪ್ರವಾಸಕ್ಕೆ ನಾನು ರಾಜ್ಯಾದ್ಯಂತ ತಿರುಗಿದ್ದೆ. ಆ ಸಂದರ್ಭದಲ್ಲಿ ಆ, ಕೃಷಿ ಬೇರೆ ಬೇರೆ ತೋಟಗಳಿಗೆ, ಹೈನುಗಾರಿಕೆ ಇರ್ಬೋದು, ಬೇರೆ ಬೇರೆ ಆ, ತೋಟಗಳಿಗೆ ನಾವು ಕೃಷಿ ಅಧ್ಯಯನ ಪ್ರವಾಸದಲ್ಲಿ ಅಧ್ಯಯನ ಮಾಡಿದಾಗ ನನಗೂ ಕೂಡ ಏನಾದರೂ ಸಾಧನೆ ಮಾಡಬೇಕನ್ನುವ ಹಂಬಲದಿಂದ ಕಳೆದ ಐದು ವರ್ಷದಿಂದ ಮೊದಲಿಗೆ ನಾನು ನಿರ್ಮಾಣ ಮಾಡಿದ್ದು ಮನೆಯಲ್ಲಿ ಐವತ್ತು ಸಾವಿರದ ನೀರಿನ ಟ್ಯಾಂಕ್ ಮತ್ತೆ ಬೋರ್ವೆಲ್. ಇದನ್ನು ಮಾಡಿ ಕಳೆದ ಐದು ವರ್ಷದಿಂದ ಅದರ ಪ್ರಯತ್ನದಲ್ಲಿದ್ದೇನೆ. ಈಗ ಆರು ತಿಂಗಳಿಂದ ಈ ನರ್ಸರಿಯನ್ನ ಪ್ರಾರಂಭ ಮಾಡಿದ್ದೇನೆ.
ಈ ನರ್ಸರಿ ಮಾಡೋದು ಓಕೆ, Mobile ನರ್ಸರಿ ಯಾಕೆ?
ಆ, ಕರ್ನಾಟಕ ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ತು ತಾಲೂಕು ಕೂಡ ನಾನು ತಿರುಗಿದ್ದೇನೆ ಟ್ಯಾಂಕರ್ ಚಾಲಕನಾಗಿ.
ಹ್ಮ್
ಆ ಇನ್ನೂರ ಇಪ್ಪತ್ತ ನಾಲ್ಕು ತಾಲೂಕಿನಲ್ಲೂ ನನ್ನ ಫ್ರೆಂಡ್ಸ್ಗಳಿದ್ದಾರೆ, ಟ್ಯಾಂಕರ್ ಚಾಲಕರಿರು.
ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ.
ಹೌದು, ಆ ಎಲ್ಲ ಅಂದ್ರೆ ನಾನು ಆ, ಡಾಮರ್ ಟ್ಯಾಂಕರಲ್ಲಿದ್ದೆ, ಡೀಸೆಲ್ ಪೆಟ್ರೋಲ್ ಟ್ಯಾಂಕರಲ್ಲಿದ್ದೆ, ಪಾಮ್ ಆಯಿಲ್ ಟ್ಯಾಂಕರಲ್ಲಿದ್ದೆ. ಆ, ಹಾಗಾಗಿ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಚಾಲಕ ಮಿತ್ರರಿದ್ದಾರೆ.
ಹ್ಮ್
ಹಾಗಾಗಿ ಅವರ ಅವರಲ್ಲಿ ಎಲ್ಲ ಚರ್ಚೆ ಮಾಡಿದಾಗ, ನೀವು Mobile ನರ್ಸರಿ ಮಾಡಿ, ನಮಗೂ ಗಿಡ ಬೇಕು, ನಮ್ಮ ಜಾತ್ರೆಗೆ ಬನ್ನಿ, ಸೇಲ್ ಆಗ್ತದೆ, ನೀವು ಆ ಶಿಬಾಜೆಯ ಮೂಲೆಯಲ್ಲಿ ಕುಗ್ರಾಮದಲ್ಲಿ ಇಟ್ಟರೆ ನಿಮಗೆ ವ್ಯಾಪಾರ ಆಗುದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ ಕಾರಣ ನಾನು ಈ ಸಂಚಾರಿ ನರ್ಸರಿಯನ್ನೇ ಪ್ರಾರಂಭ ಮಾಡಿದ್ದು.
ಓಕೆ,
ಮೊದಲಿಗೆ ಕೊಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಅಲ್ಲಿಂದ ನಾನು ವ್ಯಾಪಾರ ಶುರು ಮಾಡಿದ್ದು.
ಈಗ ನೀವು ಮೊಬೈಲ್ ನರ್ಸರಿಯನ್ನ ಸ್ಟಾರ್ಟ್ ಮಾಡಿದ್ರಿ, ಯಾವ ಯಾವ ಗಿಡ ಇದೆ ನಿಮ್ಮಲ್ಲಿ ವಿಶೇಷವಾಗಿ?
ವಿಶೇಷವಾಗಿ ಹಲಸಲ್ಲಿ ಒಂದು ಹದಿನೈದು ಇಪ್ಪತ್ತು ವೆರೈಟಿ ಹಲಸಿದೆ, ಒಂದು ಹದಿನೈದು ಇಪ್ಪತ್ತು ವೆರೈಟಿ ಮಾವಿನ ಗಿಡಗಳಿವೆ, ಬೇರೆ ಲಿಂಬೆ ಗಿಡಗಳು, ಮತ್ತೆ ಏಳು ವೆರೈಟಿಯ ತೆಂಗಿನ ಗಿಡಗಳು, ಮತ್ತೆ ಆಲ್ ಫ್ರೂಟ್ಸ್ ಭಾರತ ದೇಶದಲ್ಲಿ ಏನು ಬೆಳಿಬೋದು ಎಲ್ಲ ಫ್ರೂಟ್ಸ್ಗಳು ನಮ್ಮ ಹತ್ರ ಇದೆ.
ಎಲ್ಲಿ ನಿಮ್ಮ ಮನೆಯಲ್ಲಿ ಇದೆಯಾ ಅದು, ಅಥವಾ ನೀವು ಏನಾದ್ರು ನರ್ಸರಿ ಮನೆ ಹತ್ರ ಮಾಡ್ಕೊಂಡಿದ್ದೀರಾ ದೊಡ್ಡದಾಗಿ, ಅಥವಾ ಯಾರಂದ್ರೆ ತರಿಸೋದಾ?
ನಮ್ಮ ಮನೆಯಲ್ಲಿ ಇದೆ. ನಾವು ನನಗೆ ಅಂದ್ರೆ ಬೇರೆ ಬೇರೆ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಕರ್ನಾಟಕ ಬೇರೆ ಬೇರೆ ಒಳ್ಳೆಯ ನರ್ಸರಿಗಳ ಮಾಲಕರ ಪರಿಚಯ ಇದೆ. ಹಾಗಾಗಿ ನಾವು ಬೇರೆ ಕಡೆಯಿಂದ ಕೋಲ್ಕತ್ತಾದಿಂದಲೂ ನಾವು ತರಿಸ್ತೇವೆ. ಉದಾಹರಣೆಗೆ ಮಿಯಾಜಾಕಿ ಮಾವು ಮೊನ್ನೆ ಉಡುಪಿಯಲ್ಲಿ ಕಾಯಿ ಬಂದದ್ದು ಎಲ್ಲ ಪೇಪರಲ್ಲೆಲ್ಲ ಬಂದಿತ್ತು.
ಲಕ್ಷ ಗಟ್ಟಲೆ ಕಾಸಿದ್ದು.
ಹೌದು, ಒಂದು ಕೆ ಜಿಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಮಿಯಾಜಾಕಿ ಆ ಮಾವಿನ ಗಿಡವನ್ನು ನಾವು ಕೋಲ್ಕತ್ತಾದಿಂದ ಒರಿಜಿನಲ್ ಗಿಡ ನಾವು ಅದನ್ನು ತರಿಸಿ ಇಲ್ಲಿ ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ.
ಹ್ಮ್ ಮಾವಿಗೆ ಮಾವಿಗೆ ನಿಮ್ಮಲ್ಲಿರುವಂತ ಕಾಸ್ಟ್ಲಿಯೆಸ್ಟ್ ಗಿಡ ಯಾವುದು?
ಇವಾಗ ಮಿ ಮಿಯಾಜಾಕಿ ಮಾವು ಅದು ಒಂದೂವರೆ ಸಾವಿರ ಎರಡು ಸಾವಿರ ಇದೆ.
ಎಷ್ಟು?
ದೊಡ್ಡ ಗಿಡಕ್ಕೆ ಎರಡು ಸಾವಿರ ರೂಪಾಯಿ ಇದೆ.
ಹ್ಮ್
ಸಣ್ಣ ಗಿಡಕ್ಕೆ ಎಂಟುನೂರರಿಂದ ಒಂದೂವರೆ ಸಾವಿರ ಆ ಥರ ವೆರೈಟಿ ವೆರೈಟಿ ಇದೆ.
ಓಕೆ
ಮೂರು first step, second step, third step ಅಂತ.
ಓಕೆ ಅಡಿಕೆ ಗಿಡಗಳಿಗೆಲ್ಲ ಹೆಂಗಿದೆ ರೇಟು?
ಅಡಿಕೆ ಗಿಡ ಸುಮಾರು ಮೂವತ್ತು ರೂಪಾಯಿಯಿಂದ ಐವತ್ತು ರೂಪಾಯಿವರೆಗೆ ಇದೆ ಸರ್.
ಐವತ್ತು ರೂಪಾಯಿಗೆ.
ಹೌದು. ಮತ್ತೆ ಇನ್ನೊಂದಿದೆ ಹಿರೇಹಳ್ಳಿ ಗಿಡ್ಡ ಅಂತೇಳಿ, ಅದು ನಾಲ್ನೂರು ರೂಪಾಯಿವರೆಗೆ ಇದೆ.
ಹಿರೇಹಳ್ಳಿ ಗಿಡ್ಡ ಏನದ್ರದ್ದು ವಿಶೇಷ?
ಹಿರೇಹಳ್ಳಿ ಗಿಡ್ಡ ಅದು ಗಿಡ್ಡ ತಳಿ, ಅಂದರೆ ಅದು ಜಾಸ್ತಿ ಎತ್ತರ ಆಗುದಿಲ್ಲ.
ಹಾಂ ಹ್ಮ್
ಒಂದು ಮನೆ ಎದುರುಗಡೆ ಒಂದು ಅಲಂಕಾರಿಕ ಗಿಡ ಹೌದು, ಅಡಿಕೆಯೂ ಹೌದು.
ಮದುವೆ ಆಗಿದೆಯಾ?
ಇಲ್ಲ ಇಲ್ಲ, ಮದುವೆ ಆಗ್ಲಿಲ್ಲ, ಬೇರೆ ಬೇರೆ ಸಮಸ್ಯೆ ಇತ್ತು, ಹಾಗಾಗಿ ಮದುವೆ ಆಗಿಲ್ಲ.
ಮದುವೆ ಆಗ್ಲಿಲ್ಲ ಯಾಕೆ?
ತಾಯಿ ನಾನು ಇಬ್ಬರೇ ಇರುದು ಮನೆಯಲ್ಲಿ.
ತಾಯಿ ನೀವು.
ಹೌದು,
ಈಗ ನೀವು ಹೀಗೆ ಮೊಬೈಲ್ ಅಂತ ಹೇಳಿ ನರ್ಸರಿ ಗಿಡ ಹಿಡ್ಕೊಂಡು ಹೋದ್ರೆ ಮನೆಯಲ್ಲಿ?
ಮನೆಯಲ್ಲಿ ತಾಯಿ ಇದ್ದಾರೆ, ಮತ್ತೆ ಎರಡು ಜನ ನಾನು ಬಳ್ಳಾರಿಯವರು ನಾನು ಕೆಲಸಕ್ಕೆ ಇಟ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಎರಡು ಜನ ಹುಡುಗರಿದ್ದಾರೆ, ಮತ್ತೆ ಇನ್ನೊಬ್ರು ಲೇಡೀಸ್ ಇದ್ದಾರೆ, ಅವರು ಹೂವಿನ ಗಿಡದೆಲ್ಲ ಮೈಂಟೆನೆನ್ಸ್, ಒಬ್ರು ಲೇಡೀಸ್ ಅವರು ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ ಈಗ ಮೊಬೈಲ್ ನರ್ಸರಿ ಅಂತಂದಾಗ ಫಸ್ಟಿಗೆ ಏನೇನೆಲ್ಲ ಕಾಮೆಂಟ್ಗಳು ಬಂತು?
ಕಮೆಂಟ್ ಏನಿಲ್ಲ, ಎಲ್ಲ ಕಡೆ ಹೋದ್ರು ಒಂದು ಗೌರವದಿಂದ ನನ್ನನ್ನು ಸ್ವಾಗತಿಸ್ತಾರೆ. ಮತ್ತೆ ನಾನು ಈ ಕಳೆದ ಆರು ತಿಂಗಳ ಹಿಂದೆ ಕೊಟ್ಟ ಗಿಡ ಒಂದು ಫೀಟ್ ಎರಡು ಫೀಟ್ ಇದ್ದ ಗಿಡ ಈಗ ನಾಲ್ಕೈದು ಫೀಟ್ ಎತ್ತರಕ್ಕೆ ಬೆಳೆದಿದೆ. ಅವರು ಫೋನ್ ಮಾಡಿ ನನಗೆ ವಾಟ್ಸಪ್ ಹಾಕಿದಾಗ ನನಗೆ ತುಂಬಾ ಆನಂದ ಆಗ್ತಾ ಇದೆ.
ಈಗ ಈ ಮೊಬೈಲ್, ಈಗ ನಿಮ್ಮ ಗಾಡಿ ಬಗ್ಗೆ ಮಾತಾಡುವ, ಯಾಕೆ ಇದೇ ಗಾಡಿ?
ಆ ನೋಡಿ, ನನ್ನ ಗಾಡಿ K twenty M three one T four ಅಂದ್ರೆ ನಾರಾಯಣ ಗೌಡ ಅಂತೇಳಿ ವಿದ್ಯಾಗಣಪತಿ ಅಂತ ಜೀಪು ನಮ್ಮ ಊರಿನವರು. ಅವರು ಒಂದಿನ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಆ ಚರ್ಚಿನ ಜಾತ್ರೆಯ ಅನೌನ್ಸ್ ಮಾಡ್ತಿದ್ದ ಸಂದರ್ಭದಲ್ಲಿ ಡ್ರೈವಿಂಗ್ನಲ್ಲಿ ಅವರಿಗೆ ಪಾರ್ಶ್ವವಾಯು ಪ್ರಾರಂಭ ಆಗಿತ್ತು. ಪಾರ್ಶ್ವವಾಯು ಪ್ರಾರಂಭ ಆಗಿ ಅವರಿಗೆ ಅದಕ್ಕೆ ಒಂದು ಲೋನ್ ಕಟ್ಟಲಿಕ್ಕೆ ಆಗ್ಲಿಲ್ಲ. ಅವರು ಮೂವತ್ತೈದು ಸಾವಿರ ಲೋನ್ ಇದ್ದದ್ದು ಅದು ಎಂಬತ್ತೈದು ತೊಂಬತ್ತು ಸಾವಿರಕ್ಕೆ ಅವರಿಗೆ ಹೋಯ್ತು.
ಆ ಸಂದರ್ಭದಲ್ಲಿ ನಾನು ಅವರ ಹತ್ತಿರದ ಇದ್ದ ಕಾರಣ ನನ್ನಲ್ಲಿ ಅವರು ಹೇಳಿದರು, ಆ ಗಾಡಿ ಈಗ ಸೀಸ್ ಆಗ್ತದೆ, ನಿನಗೆ ಬೇಕಾದರೆ ಅದನ್ನು ಏನಾದರೂ ಮಾಡಿ ಬಿಡಿಸ್ಕೊ, ನನಗೆ ಒಂದು ವರ್ಷ ನಿನಗೆ ಲೀಸ್ಗೆ ಕೊಡ್ತೇನೆ ಅಂತ. ಹಾಗೆ ನಾನು dharmasthala ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಐವತ್ತು ಸಾವಿರ ಲೋನ್ ಮಾಡಿ ಆ ಕಂತನ್ನು ಕಟ್ಟಿ ಕ್ಲಿಯರೆನ್ಸ್ ಮಾಡಿ ಆ ಜೀಪನ್ನು ಇಟ್ಟುಕೊಂಡೆ.
ಹ್ಮ್ ಹ್ಮ್
ಮತ್ತೆ ನನಗೆ ಅದು ರಿಪೇರಿ ಮಾಡದೆ ಒಂದು ಐದಾರು ವರ್ಷ ಮನೆಯಲ್ಲಿ ಕುಂಬಾಗ್ತಾ ಇತ್ತು. ಮತ್ತೆ ನಾನು ಟ್ಯಾಂಕರ್ನಲ್ಲಿ ದುಡಿತಾ ಇದ್ದೆ. ಮತ್ತೆ ಅದನ್ನೆಲ್ಲ ರಿಪೇರಿ ಮಾಡಿ ಅದೇ ಗಾಡಿಯನ್ನು ತುಂಬ ಜನ ಕೇಳಿದರು. ಆದರೆ ನನಗೆ ಆ ಗಾಡಿಯ ಇಂಜಿನ್, ಆ ಗಾಡಿಯ ಒಂದು ಕೆಪಾಸಿಟಿಯ ಬಗ್ಗೆ ನನಗೆ ತುಂಬ ಇಷ್ಟ ಆಗಿದ್ದರಿಂದ ಅದನ್ನು ಮಾರ್ಲಿಕ್ಕೆ ಹೋಗಲಿಲ್ಲ. ಅದೇ ಗಾಡಿಯನ್ನು ಆಲ್ಟ್ರೇಷನ್ ಮಾಡಿ ಅದರಲ್ಲೇ ವ್ಯಾಪಾರ ಮಾಡ್ತಾ ಇದ್ದೇನೆ.
ಹೇಗಿದೆ ವ್ಯಾಪಾರ ಹೇಗಿದೆ?
ಒಂದೊಂದು ದಿವಸ ಲಾಭ ಇರ್ತದೆ, ಒಂದೊಂದು ದಿವಸ ಲಾಸ್ ಇರ್ತದೆ. ಆದರೆ ನಾವು ಪ್ರಥಮ ವರ್ಷ ಅದನ್ನು ನಾವು ಲೆಕ್ಕ ಹಾಕುವುದಿಲ್ಲ. ಅಂದರೆ ನಮ್ಮ ಉದ್ದೇಶ ಗ್ರಾಹಕರಿಗೆ ಒಳ್ಳೆಯ ಗಿಡಗಳನ್ನ ಕೊಟ್ಟು ಅವರಿಂದ ಅಲ್ಲಿ ಫಸಲು ಬಂದಾಗ ನಮಗೆ ಹುಡುಕಿಕೊಂಡು ಬಂದು ಗಿಡ ಕೊಂಡೋಗ್ತಾರೆ ಅಂತ ಹೇಳುವಂತಹ ನಂಬಿಕೆ ಇದೆ. ಇವತ್ತಲ್ಲಾದರೆ ನಾಳೆ ಲಾಭ ಬರ್ಬೋದು. ಆ ದೃಷ್ಟಿಯಿಂದ ನಾವು ಒಳ್ಳೆಯ ಕ್ವಾಲಿಟಿ ಗಿಡವನ್ನು ಕೊಡ್ತಾ ಇದ್ದೇವೆ.
ಗಾಡಿಗೆ ಮೈಲೇಜ್ ಇದೆಯಾ? ನೀವು ಗಾಡಿಯಲ್ಲಿ ಓಡಾಡಿ ಅದರದೆಲ್ಲ ಅಮೌಂಟ್ ಬರಬೇಡುವ?
ಹನ್ನೆರಡು ಹದಿಮೂರು ಮೈಲೇಜ್ ಸಿಗ್ತದೆ.
ಹ್ಮ್
ಒಂದೊಂದು ದಿವಸ ಒಂದು ಸಾವಿರ ಐನೂರು ರೂಪಾಯಿ ಕೈಯಿಂದ ಹೋಗ್ತದೆ, ಒಂದೊಂದು ದಿವಸ ಒಂದು ಸಾವಿರ ಒಂದೂವರೆ ಸಾವಿರ ಉಳಿತದೆ.
ಹ್ಮ್ ಹ್ಮ್
ಹಾಗೂ ಅದನ್ನು ಒಂದು ತುಂಬ ಲಾಸ್ ಮಾಡ್ಕೊಳ್ಳೋದಿಲ್ಲ, ಒಂದು ಲೆವೆಲಲ್ಲಿ. ಅಂದರೆ ಈಗ Belthangady ಭಾಗಕ್ಕೆ ಬಂದರೆ Belthangady ಎಲ್ಲ ಆರ್ಡರ್ ನಮ್ಮಲ್ಲಿ ಇರ್ತದೆ. ಒಂದೇ ಬಾರಿ ಗಿಡ ಕೊಟ್ಟು ಹೋಗುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಈಗ ನೀವು ಮೊಬೈಲ್ ಅಲ್ಲಿ ಅಥವಾ ನಿಮ್ಮ ಹತ್ರ ಕರೆ ಮಾಡಿಯೂ ಕೂಡ ಆರ್ಡರ್ ಕೊಡ್ಬೋದು.
ಹೌದು, ನೀವು ಮೊಬೈಲಲ್ಲಿ ಕರೆ ಮಾಡಿದರೆ ನಾವು ನಂಬರ್ ಬರ್ಕೊಳ್ತೇವೆ. ನೀವೇನು ಅಡ್ವಾನ್ಸ್ ಪೇ ಮಾಡಲಿಕ್ಕೆ ಏನಿಲ್ಲ. ನೀವು ಎಂತೆಂಥ ಗಿಡ ಬೇಕಂತ ಹೇಳಿದರೆ ನಾವು ಒಂದು ವಾರ ಹತ್ತು ದಿನದ ಒಳಗೆ ನಿಮ್ಮ ಮನೆಗೆ ನಾವು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಮೊನ್ನೆ ತಾನೇ ವಿಧಾನ ಪರಿಷತ್ ಶಾಸಕರಾದಂಥ ಹರೀಶ್ ಕುಮಾರ್ ಅವರು ತುಂಬ ಒಂದು ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿಯ ವ್ಯಾಪಾರ ಮಾಡಿ ಅವರ ಗಿಡವನ್ನು ಖರೀದಿಸಿದ್ದಾರೆ.
ಹ್ಮ್
ಮಾನ್ಯ ಶಾಸಕರು ಹರೀಶ್ ಪೂಂಜಾ ಅವರು ಶಿಶಿಲಕ್ಕೆ ಬಂದಂಥ ಸಂದರ್ಭದಲ್ಲಿ ನನ್ನ ಅಲ್ಲಿ ನಾನು ನರ್ಸರಿ ಹಾಕಿದ್ದೆ ಜಾತ್ರೆ ಸಂದರ್ಭದಲ್ಲಿ, ಅಲ್ಲಿಗೆ ಬಂದು ನಮ್ಮನ್ನು ಆಶೀರ್ವದಿಸಿದ್ದಾರೆ. ಎಲ್ಲರೂ ಈ ಭಾಗದ ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಕೂಡ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ.
ಓಕೆ, ಈಗ Belthangady, ಉಜಿರೆಯವರು ಅಥವಾ ಇಲ್ಲಿಯ ಪ್ರಮುಖ ಒಂದು ನಗರದವರು ಅಥವಾ Belthangady ತಾಲೂಕಿನ ಪ್ರಮುಖ ಪೇಟೆಯವರು ಎಲ್ಲೆಲ್ಲಿ ಸಿಗ್ತೀರಿ ನೀವು? ನಿಮ್ಮನ್ನು ಹುಡುಕುದು ಹೇಗೆ?
ನಾನು ತಿಂಗಳಿಗೆ ಒಂದು ಸಾರಿ Belthangady ಸಂತೆಯ ದಿವಸ ಸೋಮ ಸೋಮವಾರ ಸೋಮವಾರ ತಿಂಗಳಿಗೆ ಒಂದು ಬಾರಿ, ಅಂದರೆ ಪ್ರಥಮ ಸೋಮವಾರ ಬರ್ತೇನೆ Belthangady ಸಂತೆಗೆ.
ಯಾವಾಗ ಅದು? ಅದೇ ಸೋಮವಾರ. ಯಾವ ಸೋಮವಾರ? ಪ್ರಥಮ ಸೋಮವಾರವೇ ಬರ್ತೀರಿ? ಅವರಿಗೆ ಹೇಳಿ ನಾವು ಪ್ರಥಮ ಸೋಮವಾರ ಬರುದು, ಮತ್ತೆ ನೀವು ನಮ್ಮ ಹತ್ರ ಪ್ರಥಮ ಅಂತೇಳಿ ಬರದಿದ್ರೆ.
ಹೌದು, ಬರ್ತೇವೆ ಬರ್ತೇವೆ ಪ್ರಥಮ ಸೋಮವಾರ Belthangady ಸಂತೆಗೆ ಬರ್ತೇವೆ ತಿಂಗಳ.
ತಿಂಗಳಿನ ಪ್ರಥಮ ಸೋಮವಾರ ಇವರು Belthangady ಸಂತೆಯಲ್ಲಿ ಸಿಗ್ತಾರೆ.
ಹೌದು.
ಆಮೇಲೆ
ಆಮೇಲೆ ತಿಂಗಳಿನ ಪ್ರಥಮ ಬುಧವಾರ ನೆಲ್ಯಾಡಿ ಸಂತೆ,
ತಿಂಗಳಿನ ಪ್ರಥಮ ಉತ್ತರ ನೆಲ್ಲಿ ಸಂತೆ. ಆಮೇಲೆ
ನೆಲ್ಯಾಡಿ ಸಂತೆ. ಆಮೇಲೆ ಇನ್ನೂ ಕೆಲವು ಸಂತೆಗಳಿದೆ, ಅದನ್ನು ನಾವು ಸರಿಯಾಗಿ ಪ್ರಥಮ ದ್ವಿತೀಯ ಅಂತ ಮಾಡಲಿಲ್ಲ. ಮುಂದಿನ ದಿನ ನಾನು ಕಡಬ, ಪಂಜ, ಸುಳ್ಯ, ಪುತ್ತೂರು, Belthangady, ujire,
ಆಯ್ತು, ಎಲ್ಲೆಲ್ಲಿಗೆ ಹೋಗ್ತೀರಿ ಹೇಳಿ? ಹಾ ಹ್ಮ್ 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 ಹ್ಮ್
ಇಷ್ಟು ಭಾಗಕ್ಕೆ ಹೋಗ್ತೇನೆ. ಮತ್ತೆ ಹಾಸನ, ಹಾಸನದಲ್ಲಿ ನಮ್ಮ ಸುಮಾರು ಜನ ಫ್ರೆಂಡ್ಸ್ಗಳಿದ್ದಾರೆ.
ಹ್ಮ್
ಅವರು ನಮ್ಮ ವಾಟ್ಸಪ್ಪಲ್ಲಿ ಅವರು ಲಿಸ್ಟ್ ಮಾಡಿ ಹಾಕ್ತಾರೆ.
ಹ್ಮ್
ಆ, ನಾವು ತಿಂಗಳಿಗೆ ಒಂದ್ಸಾರಿ ಹಾಸನ, ಬೆಂಗಳೂರು ಆ ಕಡೆಗೆ ಹೋಗ್ತೇವೆ.
ಹೋಗ್ತೀರಿ.
ಹೌದು.
ಈ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲ ಹೋಗೋ ಪ್ಲಾನ್ ಇದೆಯಾ?
ಇದೆ, ಮುಂದಿನ ದಿನಗಳಲ್ಲಿ ಖಂಡಿತ. ಆ, ಸ್ವಲ್ಪ ದಿನ ಸಮಯ ಕಳೆದು ನಮಗೆ ಜನ ಆಶೀರ್ವಾದ ಮಾಡಿದ್ರೆ ಒಂದು ಸ್ವಲ್ಪ ದೊಡ್ಡ ಗಾಡಿ ಮಾಡಿ ಇಡೀ ರಾಜ್ಯಾದ್ಯಂತ ತಿರುಗಬೇಕು ಅನ್ನೋಂಥ ಯೋಚನೆ ಇದೆ.
ರಾಜ್ಯಾದ್ಯಂತ ಅಂತ ಯೋಚನೆ ಇದೆ.
ಹ- ಹೌದು.
ಫುಲ್ಲು ಮಣ್ಣಿ ಮತ್ತು ಪರಿಸರ ಗಿಡದ ಜೊತೆಗಿದ್ದೀರಿ, ಏನ್ ಅನ್ಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ ಸರ್, ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ನಾನು ಬಾಲ್ಯದಿಂದಲೇ ಬಹಳ ಕಷ್ಟದಲ್ಲಿ ಬೆಳೆದವ, ಮಣ್ಣಿನಲ್ಲೇ ಬೆಳೆದವ. ಆ, ಬಾಲ್ಯದಿಂದಲೇ ಮನೆಯಲ್ಲೂ ಕೂಡ ಕಷ್ಟ. ಆ, ಮಣ್ಣು, ಗದ್ದೆ, ಆ, ಕೆಸರು ಅದೆಲ್ಲ ನಮಗೆ ತುಂಬಾ ಇಷ್ಟ. ಹಾಗಾಗಿ ಈ ಫೀಲ್ಡಲ್ಲಿ ನನಗೆ ತುಂಬಾ ಈ ತುಂಬಾ ಫೀಲ್ಡಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಆದ್ರೆ ಇದರಲ್ಲಿ ಆದಷ್ಟು ಸಂತೋಷ ಯಾವುದ್ರಲ್ಲಿ ಆಗೋದಿಲ್ಲ.
ಯಾವ್ದ್ರಲ್ಲಿ ಆಗಲಿ.
ಇಲ್ಲ.
ಓಕೆ, ಆಲ್ the best ನಿಮಗೆ, ಒಳ್ಳೇದಾಗ್ಲಿ. ಆ, ಇದು ಆ, ಮಾಧವ್ರವರ ಕತೆ. ಬಹಳ ವಿಶೇಷವಾಗಿ ಅವರು ಆ, ಕಷ್ಟಪಟ್ಟು ಬೆಳೆದಿದ್ದಾನೆ, ಒಬ್ಬಂಟಿಯಾಗಿ ಬದುಕ್ತಾ ಇದ್ದಾನೆ. ಮನೆಯಲ್ಲಿ ತಾಯಿ ಇದ್ದಾರೆ ಮತ್ತು ನಾನಿದ್ದೇನೆ. ನನಗೆ ಗಿಡ ಮತ್ತು ಮರಗಳನ್ನು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಟ್ಯಾಂಕರ್ನ ಡ್ರೈವರ್ ಆಗಿದ್ದೆ. S K D R T ಪಿಯ ದೆಸೆಯಿಂದ, ಅಂದರೆ ಅವರ ನೆರವಿನಿಂದ ಒಂದಷ್ಟು ಕೃಷಿ ಅಧ್ಯಯನ ತರಬೇತಿಗಳಿಗೆ ಪ್ರಗತಿ ಬಂಧು ಒಕ್ಕೂಟದಲ್ಲಿದ್ದಂಥ ಸಂದರ್ಭದಲ್ಲಿ ಹೋಗಿದ್ದೇನೆ. ಇದರಿಂದ ಒಂದಷ್ಟು ಕೃಷಿಯ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದೇನೆ ಅನ್ನುವಂಥದ್ದನ್ನು ಹೇಳಿದರು. ಅದ್ರ ಜೊತೆಗೆ ಪಂಚಾಯತ್, ಶಿಬಾಜೆ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷನೂ ಕೂಡ ಆಗಿದ್ದವರು. ಈಗ ಮೊಬೈಲ್ನ ನರ್ಸರಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ, ಅಂದ್ರೆ ಸಂಚಾರಿ ನರ್ಸರಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅವರೀಗ ನಮಗೆ ಬೆಳ್ತಂಗಡಿಯಲ್ಲಿ ಸಿಕ್ಕಿದ್ರು. ಬೆಳ್ತಂಗಡಿಯ ತಾಲೂಕು ಕ್ರೀಡಾಂಗಣದಲ್ಲಿ ಕರ್ಕೊಂಡು ಬಂದು ಅವರನ್ನ ಈಗ ಸಂದರ್ಶನ ಮಾಡ್ತಾ ಇದ್ರು. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ ಮತ್ತು ನಿಮ್ಮ ಈ ವ್ಯಾಪಾರಕ್ಕೆ ಶುಭವಾಗ್ಲಿ. ಬೆಳ್ತಂಗಡಿಯವರು, ಶಿಬಾಜೆ ಅವರು ದೂರದ ಉತ್ತರ ಕರ್ನಾಟಕದ ಹುಬ್ಬಳ್ಳಿಯಲ್ಲೋ, ಧಾರವಾಡದಲ್ಲೋ, ಬೀದರ್ನಲ್ಲೋ, ಹೈದರಾಬಾದ್ ಕರ್ನಾಟಕದಲ್ಲೋ ಎಲ್ಲಾದ್ರೂ ಇವ್ರನ್ನ ಕಂಡ್ರೆ ಅವರಿಗೆ ಆಶೀರ್ವಾದಿಸಿ ಒಂದಷ್ಟು ವ್ಯಾಪಾರ ಮಾಡಿ. ರಾಜಧಾನಿ ಬೆಂಗಳೂರು ಬರ್ತಾರೆ. ರುಪ್ಪೀಸ್ ಅಂದ್ರೆ ಉಪೇಂದ್ರ ಅವರ ರೆಸಾರ್ಟಿಗೂ ಹೋಗಿ ಗಿಡವನ್ನು ಕೊಟ್ಟು ಬಂದಿದ್ದಾರೆ. ಇಂತಹ ಹೊಸ ರೀತಿಯ ವಿನೂತನ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಈ ವಿಶೇಷ ಸಂದರ್ಶನವನ್ನು ಮುಗಿಸ್ತಾ ಇದ್ದೀವಿ. ಪಂಚೇಶ್ ಕೆ ಚಾರ್ಮಾಡಿ ಜೊತೆಗೆ ದಾಮೋದರ ದುಂಡೋಲೆ, Suddi news, Belthangady.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.